ಹಾಸ್ಯ ಸಾಹಿತ್ಯದ ಮೂಲಕ ಕನ್ನಡಕ್ಕೆ ಹೊಸತನ ತಂದುಕೊಟ್ಟ ಹಾಸ್ಯ ಬ್ರಹ್ಮ ಬೀಚಿ. ಕನ್ನಡ ಸಾಹಿತ್ಯದ ಬರ್ನಾಡ್ ಶಾ ಬೀಚಿಯವರ ಪೂರ್ಣ ಹೆಸರು ರಾಯಸಂ ಭೀಮಸೇನರಾವ್. ಹುಟ್ಟಿದ್ದು 1913 ಏಪ್ರಿಲ್ 23ರಂದು. ಹುಟ್ಟೂರು ಬಳ್ಳಾರಿಯ ಹರಪನಹಳ್ಳಿ. ಎಸ್ಎಸ್ಎಲ್ಸಿ ನಂತರ ಸರ್ಕಾರಿ ಕಚೇರಿಯಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡಿದ ಬೀಚಿ ಕನ್ನಡ ಸಾಹಿತ್ಯದತ್ತ ಹೊರಳಿದ್ದು ಆಕಸ್ಮಿಕ. ಪುಸ್ತಕ ಪ್ರಿಯರಾಗಿದ್ದ ಬೀಚಿಗೆ ಇಂಗ್ಲಿಷ್ ಬಾರದವರು ಮಾತ್ರ ಕನ್ನಡ ಪುಸ್ತಕ ಓದುತ್ತಾರೆ ಎಂಬ ಭಾವನೆಯಿತ್ತು. ಹೆಂಡತಿಯ ಒತ್ತಾಯಕ್ಕೆ ಮಣಿದು ಇಲಸ್ಟ್ರೇಟೆಡ್ ವೀಕ್ಲಿ ನಡುವೆ ಇರಿಸಿ ಇರುಸು ಮುರುಸಿನಲ್ಲಿ ಓದಿದ ಕಾದಂಬರಿ ಸಂಧ್ಯಾರಾಗ. ಆನಾಕೃ ಅವರ ಪರಿಚಯ ಬೀಚಿಯವರನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ತೆರೆದಿಟ್ಟಿತು. ತಮ್ಮ ಮೊದಲ ಅಂಕಣ ಕೆನೆಮೊಸರು ಬರೆದದ್ದು ಪಾಟೀಲ ಪುಟ್ಟಪ್ಪನವರ ವಿಶಾಲ ಕರ್ನಾಟಕ ಪತ್ರಿಕೆಗೆ. ಈ ಅಂಕಣದ ಕೊನೆಯಲ್ಲೊಂದು ಜೋಕ್ ಇರುತ್ತಿತ್ತು. ಆ ಜೋಕುಗಳ ಸಂಗ್ರಹವೇ ತಿಮ್ಮನ ತಲೆ.
ಬಿಟ್ಟೆ. ಯಾರು ತಾವು? ಗಾಗಾಸಿ ನಕ್ಕಾಗ ಆ ಕೂದಲ ಕಾಡಿನ ಮಧ್ಯೆ ಬಿಳಿ ಹಲ್ಸಾಲು ಕಂಡಿತು. ಹೌದು, ಎಲ್ಲಿಯೂ ನೋಡಿದ್ದೇನೆ, ಆದರೆ ಗುರುತು ಮಾತ್ರ ಹತ್ತಲಿಲ್ಲ. ನಾನು ಸರ್, ನನ್ನನ್ನೇ ಮರೆತು ಬಿಟ್ರಾ? ಪೂರ್ತಿ ತಬ್ಬಿಬ್ಬಾದೆ. ಯಾರಿರ್ಬೋದು ಯೋಚಿಸುತ್ತ ಕ್ಷಣಕಾಲ ನಿಂತೆ. ಸಾವಕಾಶವಾಗಿ ಹೇಳ್ತೀವಿ ವ್ಯಕ್ತಿ, ನಾನು ಸರ್ ತಿಮ್ಮ, ನಿಮ್ಮ ಆಪ್ತ ಮಿತ್ರ ಮತ್ತು ನಿಮ್ಮ ಮಾನಸ ಪುತ್ರ ಅಲ್ವೇ, ನನ್ನನ್ನೇ ಮರೆತು ಬಿಟ್ರಾ?
ಬದುಕಿನ ಹಲವು ಕಹಿಗಳನ್ನು ಸಾಹಿತ್ಯದಲ್ಲಿ ಹಾಸ್ಯದ ಸಿಹಿಯಾಗಿ ಉಣಬಡಿಸಿದವರು ಬೀಚಿ. ಅವರ ಮೊದಲ ಕಾದಂಬರಿ ದಾಸಕೂಟ. ಇದು ಸ್ವಾತಂತ್ರ್ಯಪೂರ್ವ ಆಂಗ್ಲರ ಆಳ್ವಿಕೆಯೊಂದಿಗೆ ಸ್ವಾತಂತ್ರ್ಯಾನಂತರ ಭಾರತೀಯರ ರಾಜಕೀಯವನ್ನು ವಿಡಂಬಿಸಿ ಹೇಳಿದ ದಾಸ್ಯದ ಕಥೆ. ಬೀಚಿಯ ಮನೆಭಾಷೆ ತೆಲುಗು ಆಗಿದ್ದರೂ ಸಾಹಿತ್ಯ ಕೃಷಿ ಮಾಡಿದ್ದು ಕನ್ನಡದಲ್ಲಿ. ಸಾಮಾಜಿಕ, ರಾಜಕೀಯ ವಿದ್ಯಮಾನಗಳ ಓರೆಕೋರೆಗಳತ್ತ ಹಾಸ್ಯದ ಚಾಟಿ ಬೀಸಿ ಚುರುಕು ಮುಟ್ಟಿಸುತ್ತಲೇ ಇವರು 60ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದರು. ಕಟು ಸತ್ಯಕ್ಕೆ ನವಿರಾದ ವಿಡಂಬನೆಯ ರೂಪ ಕೊಟ್ಟ ಇವರ ಜೋಕುಗಳು ತಲೆಮಾರು ಕಳೆದರೂ ಇಂದಿಗೂ ಪ್ರಸ್ತುತ.
ಬೀಚಿಯವರ ಬರವಣಿಗೆ ಅಂದ್ರೆ ಹಾಸ್ಯ ಮತ್ತು ವಿಡಂಬನೆ. ಅವುಗಳನ್ನು ಓದುಗರಿಗೆ ದಾಟಿಸಲು ಸೃಷ್ಟಿಸಿದ ವಿಶಿಷ್ಟ ಪಾತ್ರ ತಿಮ್ಮ. ತಿಮ್ಮ ರಸಾಯನ, ತಿಮ್ಮ ಸತ್ತಾಗ, ತಿಮ್ಮನ ತಲೆ, ಆರಿದ ಚಹ, ಸಂಪನ್ನರಿದ್ದಾರೆ ಎಚ್ಚರಿಕೆ, ಉತ್ತರ ಭೂಪ, ಲೇವಡಿ ಟೈಪಿಸ್ಟ್, ಕಾಮಣ, ಮಾತನಾಡುವ ದೇವರುಗಳು, ಮಾತ್ರೆಗಳು, ಹೆಂಡತಿ ನಕ್ಕಾಗ, ಟೆಂಟ್ ಸಿನಿಮಾ ಮೊದಲಾದವು ಇವರ ಕಾದಂಬರಿಗಳು. ರೇಡಿಯೋ ನಾಟಕಗಳು ಎಂಬ ನಾಟಕ, ದೇವರಿಲ್ಲದ ಗುಡಿ ಎಂಬ ಪ್ರವಾಸ ಕಥನವನ್ನೂ ಬರೆದಿದ್ದಾರೆ. ಬೀಚಿ ತಮ್ಮ ಆತ್ಮಕತೆಗೆ ಕೊಟ್ಟುಕೊಂಡ ಶೀರ್ಷಿಕೆ ನನ್ನ ಬಯಾಗ್ರಫಿ. ನಮ್ಮೊಳಗಿನ ಹುಳುಕುಗಳನ್ನು ಹಾಸ್ಯದ ಮೂಲಕ ಎತ್ತಿ ತೋರಿಸಿದ ಬರಹಗಾರ ಬೀಚಿ. ಹಾಸ್ಯ ಮತ್ತು ವಿಡಂಬನೆ ಬೀಚಿಗೆ ಜನ್ಮಗತವಾಗಿ ಬಂದ ಕಲೆ. 1980 ಡಿಸೆಂಬರ್ 7ರಂದು ನಿಧನರಾದ ಬೀಚಿ ತಮ್ಮ ಸಾಹಿತ್ಯ ಕೃತಿಗಳ ಮೂಲಕ, ತಿಮ್ಮನ ಜೋಕುಗಳ ಮೂಲಕ ಜನಮಾನಸದಲ್ಲಿ ನೆಲೆಸಿದ್ದಾರೆ. ತಮ್ಮ ಅನುಭವಕ್ಕೆ ದಕ್ಕಿದ್ದನ್ನು ಅರ್ಥ ಮಾಡಿಕೊಳ್ಳುತ್ತಾ, ಅರ್ಥಹೀನ ಆಚರಣೆಗಳನ್ನು ಪ್ರಶ್ನಿಸುತ್ತಾ, ತಮ್ಮ ವಿಚಾರ, ಜೀವನ ತತ್ವಗಳನ್ನು ಹಾಸ್ಯಲೇಪದೊಂದಿಗೆ ಜನರ ಮುಂದಿಟ್ಟವರಿವರು. ಎಲ್ಲ ಕಾಲಕ್ಕೂ ಸಲ್ಲುವ ತಮ್ಮದೇ ವಿಶಿಷ್ಟ ಶೈಲಿಯಲ್ಲಿ ಶುದ್ಧ ಹಾಸ್ಯದ ದರ್ಶನ ಮಾಡಿಸಿದ ಲೇಖಕ ಬೀಚಿ.